ಜಿಲ್ಲಾಡಳಿತದ ವತಿಯಿಂದ ನಿರ್ಮಾಣ ಮಾಡಿರುವ ಆಟೋ ನಿಲ್ದಾಣಗಳು ಕಳಪೆಯಾಗಿದ್ದಾಗಿ ಆರೋಪಿಸಿ ನಗರಸಭೆಗೆ ಮನವಿ ಸಲ್ಲಿಸಲಾಯಿತು. ಇನ್ನು ಕರ್ನಾಟಕ ರಾಜ್ಯ ಆಟೋ ಚಾಲಕರ ಸಂಘಟನೆಗಳ ಒಕ್ಕೂಟ ಇವರ ವತಿಯಿಂದ ಶುಕ್ರವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಪ್ರತಿಭಟನೆ ಮೂಲಕ ನಗರಸಭೆ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದಾರೆ. ಇನ್ನು ಚಿತ್ರದುರ್ಗ ನಗರದ ಎಲ್ಲ ಆಟೋ ನಿಲ್ದಾಣಗಳಲ್ಲಿ ಜಿಲ್ಲಾಡಳಿತದಿಂದ ನಿರ್ಮಿಸಿಕೊಡುತ್ತಿರುವ ಆಟೋ ನಿಲ್ದಾಣಗಳು ಕೆಲವು ಭಾಗಗಳಲ್ಲಿ ನಿರ್ಮಿಸಿರುವ ನಿಲ್ದಾಣಗಳು ಕಾಮಗಾರಿಯನ್ನು ಪೂರ್ಣಗೊಳಿಸದೆ ಹಾಗೆ ಬಿಟ್ಟಿದ್ದಾರೆ. ಇದರಿಂದ ನಿಗದಿತ ಆಟೋ ನಿಲ್ದಾಣಗಳಲ್ಲಿ ಆಟೋಗಳನ್ನು ನಿಲ್ಲಿಸಲು ತೊಂದರೆ ಆಗುತ್ತಿದೆ. ಇನ್ನು ಚಳ್ಳಕೆರೆ ಗೇಟ್ ಹತ್ತಿರವಿರುವ ಶಂಕರ್‌ನಾಗ್ ಆಟೋ ನಿಲ್ದಾಣವನ್ನು ನಿರ್ಮಿಸಿದ್ದು, ಸದರಿ ನಿಲ್ದಾಣದ ಕಾಮಗಾರಿಯನ್ನು ಪೂರ್ಣಗೊಳಿಸದೆ ಹಾಗೆ ಬಿಟ್ಟಿದ್ದಾರೆ ಮತ್ತು ನಿಲ್ದಾಣದಲ್ಲಿ ನೀರಿನ ಪೈಪ್ ಲೈನ್ ಗುಂಡಿಯ ಕಾಮಗಾರಿ ಮಾಡಿ ಅದನ್ನು ಸಹ ಸರಿಪಡಿಸದೆ ಬಿಟ್ಟಿದ್ದಾರೆ. ಇದರಿಂದ ಆಟೋ ಚಾಲಕರಿಗೆ ಆಟೋಗಳನ್ನು ನಿಲ್ದಾಣಗಳಲ್ಲಿ ನಿಲ್ಲಿಸಲು ತುಂಬ ತುಂಬ ತೊಂದರೆಯಾಗುತ್ತಿದ್ದು, ಈ ಬಗ್ಗೆ ಇಲಾಖೆ ಗಮನಹರಿಸಿ ಸಮಸ್ಯೆ ಬಗೆಹರಿಸುವಂತೆ ಆಗ್ರಹಿಸಿ ನಗರಸಭೆಗೆ ಮನವಿಯನ್ನು ಸಲ್ಲಿಸಲಾಯಿತು.
ಅನಾಹುತ ಆಯ್ತಂದ್ರೆ ಯಾರು ಹೊಣೆ ಅದಕ್ಕೆ? ಅದನ್ನು ಇಮ್ಮಿಡಿಯೇಟ್ಲಿ ಸರಿಪಡಿಸಿ ಆಟೋ ನಿಲ್ದಾಣ ಸಂಪೂರ್ಣ ಮಾಡಿಕೊಡ್ಬೇಕು. ಇವು ಮೂವತ್ತನೇ ತಾರೀಕು ನಾವು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ.
ತಕ್ಷಣ ತಿಳಿಸ್ತೀನಿ, ಹಾಂ, ಹೇಳ್ತೀನಿ.
ಇವತ್ತು ಕರ್ನಾಟಕ ರಾಜ್ಯ ಆಟೋ ಚಾಲಕರ ಸಂಘಟನೆಗಳ ಒಕ್ಕೂಟದಿಂದ ಹೋರಾಟ ಮಾಡ್ತಾ ಇದ್ದೀವಿ. ಏನಕ್ಕಪ್ಪ ಹೋರಾಟ ಮಾಡ್ತಿರೋದಂತಂದರೆ, ನಮ್ಮ ಚಿತ್ರದುರ್ಗ ನಗರದಲ್ಲಿ ಈಗಾಗಲೇ ಏಳು ಸಾವಿರದ ಆರುನೂರ ಎಂಬತ್ತು ಆಟೋ ಚಾಲಕರು ಈಗ ದುಡಿತಾ ಇದ್ದಾರೆ. ಈ ಚಿತ್ರದುರ್ಗ ಒಂದು ನಗರದಲ್ಲಿ ಎಷ್ಟು ಪರ್ಮಿಟ್ ಇರ್ಬೇಕನ್ನೋದು ಅವಶ್ಯಕತೆ ಯಾರಿಗೂ ಗೊತ್ತಿಲ್ಲ. ಎಷ್ಟು ಆಟೋ ರನ್ನಿಂಗ್ ಆಗ್ತದವೆ, ಆಟೋ ಚಾಲಕರ ಜೀವನ ಪರಿಸ್ಥಿತಿ ಏನು, ಆಟೋ ಚಾಲಕರು ಯಾವ ರೀತಿ ಜೀವನ ನಿರ್ವಹಣೆ ಮಾಡ್ತಿದ್ದಾರೆ ಅನ್ನೋದು ಒಬ್ರಿಗೂ ಒಂದು ಜಿಲ್ಲಾಡಳಿತಕ್ಕೆ ಒಂದು ಮಾಹಿತಿ ಇಲ್ಲ. ನಂತರ ನಾವು ಹೋರಾಟಗಳು ಆರಂಭ ಮಾಡಿದಾಗ ಜಿಲ್ಲಾಡಳಿತದಿಂದ ಆಟೋ ನಿಲ್ದಾಣಗಳು ನಿರ್ಮಿಸಿಕೊಟ್ಟಿದ್ದಾರೆ. ಆ ಆಟೋ ನಿಲ್ದಾಣಗಳು ಸಂಪೂರ್ಣವಾಗಿ ನಿರ್ಮಿಸಿಕೊಟ್ಟಿಲ್ಲ, ಅರ್ಧ ಬರ್ಧ ಆಟೋ ನಿಲ್ದಾಣಗಳು ನಿರ್ಮಿಸಿಕೊಟ್ಟಿದ್ದಾವೆ. ಆಮೇಲೆ ಆಟೋ ನಿಲ್ದಾಣ ಸುಸಜ್ಜಿತವಾಗಿ ಯಾವುದೋ ಒಂದು ವ್ಯವಸ್ಥೆನೂ ಜಿಲ್ಲಾಡಳಿತ ಮಾಡಿಕೊಟ್ಟಿಲ್ಲ. ಕುಡಿನೀರಿನ ವ್ಯವಸ್ಥೆ ಆಗಿರ್ಬೋದು, ಲೈಟಿನ ವ್ಯವಸ್ಥೆ. ಈಗ ನೈಟ್ ಆಟೋ ಹೊಡಿ ಅಂತಾರೆ, ಆಟೋ ನಿಲ್ದಾಣ ಶಂಕರನಗ ಶಂಕರ್ನಾಗ್ ಆಟೋ ನಿಲ್ದಾಣ ಅಂತ ಚಳ್ಳಕೆರೆ ಬೈಪಾಸಲ್ಲಿದೆ. ಆ ಆಟೋ ನಿಲ್ದಾಣದಲ್ಲಿ ಒಂದು ಕುಡಿ ನೀರಿನ ವ್ಯವಸ್ಥೆ ಇಲ್ಲ, ಒಂದು ಲೈಟಿನ ವ್ಯವಸ್ಥೆ ಇಲ್ಲ. ನೈಟ್ ಟೈಮ್ ಬರೋಂಥ ಪ್ರಯಾಣಿಕರಿಗೆ ಕತ್ತಲೆ ವ್ಯವಸ್ಥೆ ಇದೆ. ಏನಾರು ಅನಾಹುತ ಆದರೆ ಏನಾರು ಒಂದು ಸಮಸ್ಯೆ ಆಗ್ತದೆ.
ಹೆದರ್ತಾ ಇದ್ದಾರೆ, ಇಳಿಯೋಕೆ ಹೆದರ್ತಾ ಇದ್ದಾರೆ.
ಹಾಗಾಗಿ ಆನಂತರ ಆಟೋ ಚಾಲಕ ಆಟೋ ಚ ನಿಲ್ದಾಣದಲ್ಲಿ ಗುಂಡಿ ಪೈಪ್ಲೈನ್ ಗುಂಡಿ ಹೊಡೆದಿದ್ದಾರೆ. ಆ ಗುಂಡಿ ಹೊಡೆದು ಅದನ್ನು ಸರಿಪಡಿಸುವಂಥ ಕೆಲಸ ನಮ್ಮ ನಗರಸಭೆಯವರು ಮಾಡಿಲ್ಲ. ಆ ಗುಂಡಿ ಹೊಡೆದ ಗುಂಡಿ ಮುಚ್ಚಾಕಿದ್ದಾರೆ. ಆ ಮಣ್ಣಿನ ರಾಶಿ ಅಲ್ಲೇ ಇದೆ. ಈಗ ಯಾವುದೇ ಒಂದು ವೆಹಿಕಲ್ ಪ ಹೆವಿ ವೆಹಿಕಲ್ ಅಂದ್ರೆ K S R T C lorry ಏನಾರು ಬಂದರೆ ಆ ಟೈರ್ ಕಲ್ ಕಲ್ಲು ಸ್ಲಿಪ್ಪಾಗಿ ಆಟೋ ಗ್ಲಾಸ್ಗಳಿಗೆಲ್ಲ ಹೊಡೆದೋಗಿದ್ದಾವೆ. ಆಮೇಲೆ ಆಟೋ ಚಾಲಕರ ಮೇಲೇನೂ ಹಲ್ಲೆ ಆಗಿದೆ. ಆದ ಕಾರಣ ನಗರಸಭೆಯವರು ಈ ಕ್ರಮನ ತುರ್ತಾಗಿ ಅದನ್ನು ಕೈಗೊಂಡು ಅದನ್ನು ಕ್ರಮ ವಹಿಸಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯ ಆಟೋ ಚಾಲಕರ ಸಂಘಟನೆ ಒಕ್ಕೂಟದಿಂದ ನಗರಸಭೆ ಮುತ್ತಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೀವಿ ಅಂತ ಈ ಮೂಲಕ ಎಚ್ಚರಿಕೆ ನೀಡ್ತದೆ.